ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ, ಆ ವಿಡಿಯೋ ವೈರಲ್ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು ಏಕಾಏಕಿ ಹರಿದಾಡ್ತಾ ಇರುವಂತಹ ಆಡಿಯೋ ಕ್ಲಿಪ್ಗಳಿಂದ. ದೇವರಾಜೇಗೌಡ ಮತ್ತು ಶಿವರಾಮೇಗೌಡರ ಸಂಭಾಷಣೆ ಎನ್ನಲಾದಂತಹ ಆಡಿಯೋ ಅದು. ವಿಡಿಯೋ ಪೆನ್ ಡ್ರೈವ್ ವೈರಲ್ ಸಂಬಂಧಪಟ್ಟಂತೆ ಸಂಭಾಷಣೆ ನಡೆದಿದೆ. ಆ ವಿಡಿಯೋ ವೈರಲ್ ಕುರಿತು ಇಬ್ಬರ ನಡುವೆ ಸಂಭಾಷಣೆ ಆಗಿರುವಂಥದ್ದು. ಕುಮಾರಸ್ವಾಮಿ ಆಡಿಯೋ ರಿಲೀಸ್ ಮಾಡಿದ್ದಾರೆ ಅಂತ ಹೇಳುವಂತ ಸಲಹೆ ಕೊಟ್ಟಿರುವಂಥದ್ದು. ಎಸ್ಐಟಿ ವಿಚಾರಣೆ ವೇಳೆ ಕುಮಾರಸ್ವಾಮಿ ಅವರ ಹೆಸರನ್ನ ಹೇಳುವಂತೆ ದೇವರಾಜೇಗೌಡರಿಗೆ ಶಿವರಾಮೇಗೌಡರು ಸೂಚಿಸಿದ್ದಾರೆ ಎನ್ನಲಾದಂತಹ ಆಡಿಯೋ ಅದು. ಆಡಿಯೋದಲ್ಲಿ ಏನಿದೆ ಕೇಳೋಣ ಬನ್ನಿ.
ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು ಅಂತ ಹೇಳಿ. ಕುಮಾರಸ್ವಾಮಿಗೆ ಅವ್ರ ಮಗ ಮುಂದಕ್ಕೆ ಬರ್ಬೇಕು ಅಂತ ಆಸೆ ಇದೆ, ಇವ್ನ್ ಮುಂದಕ್ಕೆ ಬಂದ್ಬಿಟ್ಟಲ್ಲ ಅಂತ ಅದಕ್ಕೋಸ್ಕರ ಮಾಡಿದಾನೆ ಅಂತ ಹೇಳಿ. ದೇವೇಗೌಡ ಮಕ್ಕಳು
ಹಾ
ಓ ಏನ್ ಕಡಿಮೆ ಅಂತ ಗೌಡ ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಲ್ಲ ದೇವೇಗೌಡ. ಕೇಳೋಣ ಕೇಳೋಣ, ಇಲ್ಲಿ ಒಂದ್ ನಿಮಿಷ ಕೇಳಿ. ಇನ್ನೇನೇನ್ ವಿಡಿಯೋಗಳಿದೆ ನನಗೆ ಡಿಕೆ ಮಾತಾಡಿದ್ರು ಬೆಳಿಗ್ಗೆ.
ಹಾ ಹಾ ಹಾ
ನೀವ್ ಏನೇನಿದೆ ನಮಗ್ ಕೊಡಿ, ನೀವೇನ್ ತಲೆನೇ ಕೆಡಿಸ್ಕೋಬೇಡಿ. ಅವ್ರನ್ನ ಬಲಿ ಹಾಕಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ,
ಹಾ ಹಾ ಹಾ
ಅರ್ಥವಾಯ್ತಾ?
ಸರಿ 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 ಅಣ್ಣ.
ಏನ್ ಈಗ ನೀನೇನ್ ಪೆನ್ ಡ್ರೈವ್ ಅನ್ನ ನಾಕ್ ಮಾಡಿ ಹಾಸನದಲ್ಲಿ ಹಂಚಿಲ್ಲ, ಹಂಚಿದ್ರೆ ತಪ್ಪೇನಿದೆ ಹೇಳಿ? ಹೊಡಿದ್ರು ನಾವು
ಅಲ್ಲ, ರಾಂಗ್ ರೈಟ್ ಅನ್ನಕ್ಕಿಂತಲೂ ಅಣ್ಣ,
ಏನು ಏನು ಅದೇನ್ ನೀವು ಲಾಯರ್ ಅಲ್ವಾ, ಅದೇನಂತ ಏನು ಆಗಲ್ಲ.
ಅಣ್ಣ ಇದು ಪನಿಷ್ಮೆಂಟ್, ಕಾನೂನು ಪ್ರಕಾರ ಪನಿಷ್ಮೆಂಟ್ ಅಲ್ಲ ಅಣ್ಣ. ಹೆಣ್ಮಕ್ಳು ಮಾನ ಮರ್ಯಾದೆ ಅಣ್ಣ, ಅವ್ರ ಶೀಲದ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕಲ್ಲ.
ಈಗ ಅದ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡ್ತೀರಿ? ಅಮಿತ್ ಶಾ ಚೆನ್ನಾಗಿ ಹೇಳೋಣಲ್ಲ,
ಹ್ಮ್ ಹಾ ಹಾ ಹಾ.
ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ತಾಣವಲ್ಲ ಕರ್ನಾಟಕ.
ಎಸ್, ಇನ್ನು ಈ ಮಧ್ಯೆ ರೇವಣ್ಣ ಅವರ ವಿಚಾರಕ್ಕೆ ಬರೋದಾದ್ರೆ HD Revanna ವಿರುದ್ಧದ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಇವತ್ತು ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ಮಾಜಿ ಸಚಿವ ರೇವಣ್ಣಗೆ ಇವತ್ತು ಜಾಮೀನು ಸಿಗುತ್ತಾ ಅಥವಾ ಅರೆಸ್ಟ್ ಆಗ್ತಾರಾ? ವಿಚಾರಣೆ ಮುಗಿಸಿ ಜಾಮೀನು ಅರ್ಜಿ ತೀರ್ಪನ್ನ ಇವತ್ತಿಗೆ ಕೋರ್ಟ್ ಕಾಯ್ದಿರಿಸಿರುವಂಥದ್ದು. ಇವತ್ತು ಮಧ್ಯಾಹ್ನದ ವೇಳೆಗೆ ತೀರ್ಪು ಬರಬಹುದು. ಜನಪ್ರತಿನಿಧಿಗಳ ಕೋರ್ಟ್ನಿಂದ ಜಾಮೀನು ಅರ್ಜಿ ತೀರ್ಪು ವಿಚಾರಣೆ ಮುಗಿಸಿ ಇವತ್ತಿಗೆ ತೀರ್ಪು ಕಾಯ್ದಿರಿಸಿರುವುದರಿಂದ ಏನಾಗುತ್ತೆ ಅನ್ನೋದು ಸದ್ಯದ ಕುತೂಹಲವಾಗಿದೆ. ನ್ಯಾಯಮೂರ್ತಿ ಜಯಪ್ರೀತ್ ಅವರಿಂದ ಏನ್ ಆದೇಶ ಬರುತ್ತೆ, ಭಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ ಇವತ್ತಿನ ಜಾಮೀನು ಅರ್ಜಿ ಆದೇಶ. ಪ್ರಶಾಂತ್, ಎರಡು ವಿಚಾರ ಇಲ್ಲಿ. ಒಂದು, ಪ್ರಜ್ವಲ್ ಪೆನ್ಡ್ರೈವ್ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಸಂಭಾಷಣೆ, ದೇವರಾಜೇಗೌಡರು ಮತ್ತು ಶಿವರಾಮೇಗೌಡರ ಸಂಭಾಷಣೆ, ಬಹಳಷ್ಟು ಆಡಿಯೋಗಳನ್ನು ಅದರದ್ದು ಗ್ಲಿಮ್ಸ್ ನಾವು ಕೇಳ್ತಾ ಬರ್ತಾ ಇದ್ವಿ ಮುಂಚಿದ್ದು ಕೂಡ. ಈಗ ಇನ್ನೊಂದು ಆಡಿಯೋ ಬಂದಿರುವಂಥದ್ದು. ಈ ಆಡಿಯೋ ಎಷ್ಟು ದೊಡ್ಡ ಪ್ರಭಾವ ಬೀರ್ಬೋದು ಅಂತೀರಿ?
ಪ್ರತಿಮಾ ನೋಡಿ, ಈ ರೀತಿಯ ಪ್ರಕರಣಗಳಲ್ಲಿ who is going to benefit ಅಂತಕ್ಕಂಥದ್ದು ನಿಮಗೆ ಯಾರು ಆಡಿಯೋ ರಿಲೀಸ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳುತ್ತೆ.
ಹ್ಮ್
ಚುನಾವಣೆಯ 3-4 ದಿನಗಳ ಮುಂಚೆ
ಎಸ್
ಪೆನ್ ಡ್ರೈವ್ಗಳು ಹೊರಗಡೆ ಬರ್ತವೆ.
ಹ್ಞೂ
ಈ ಪೆನ್ ಡ್ರೈವ್ಗಳೇನು ಏಕಾಏಕಿ ಹೊರಗಡೆ ಬಂದ್ವಾ? ಈ ಪೆನ್ ಡ್ರೈವ್ಗಳ ಬಗ್ಗೆ ಒಂದು ವರ್ಷದಿಂದ ಚರ್ಚೆ ನಡೀತಾ ಇತ್ತು.
ಹ್ಞೂ ರೈಟ್.
ಅದು ಯಾರ್ದ ಹತ್ರ, ಈಗ ಕಾರ್ತಿಕ್ ಹತ್ರ ಇತ್ತು ಅಂತಾರೆ, ಕಾರ್ತಿಕ್ಕಿಂದ ದೇವರಾಜೇಗೌಡ ಹತ್ರ ಹತ್ರ ಬಂತ ಅಂತಾರೆ, ದೇವರಾಜೇಗೌಡರಿಂದ ಇನ್ನೂ ಯಾರೋ ಒಬ್ಬರು ದುಡ್ಡು ಕೊಟ್ಟು ಖರೀದಿ ಮಾಡಿದರು ಅಂತಲೂ ಹೇಳ್ತಾರೆ, ಕಾರ್ತಿಕ್ಕಿಂದ ದುಡ್ಡು ಕೊಟ್ಟು ಖರೀದಿ ಮಾಡಿದರು ಅಂತಲೂ ಹೇಳ್ತಾರೆ, ನಾನಾ ಹಂತಗಳಲ್ಲಿ ಹೇಳ್ತಾರೆ.
ಹ್ಞೂ ಎಸ್ ಎಸ್ ಎಸ್
ಆದರೆ ಈಗ ಈ ಆಡಿಯೋ ರಿಲೀಸ್ ಆಗಿದ್ದು ಯಾಕೆ, ಅಥವಾ ಯಾಕೆ ಈ ವಿಡಿಯೋ ಯಾಕೆ ರಿಲೀಸ್ ಆಯಿತು ಚುನಾವಣೆಯ ಹೊಸ್ತಿಲಲ್ಲಿ?
ಹ್ಞೂ ಹ್ಞೂ ಪರ್ಪಸ್ ಏನು ಅನ್ನೋದು.
ಪರ್ಪಸ್ ಏನು? Purpose is politics.
Correct.
ಅದರಿಂದ ಲಾಭ ಈಗ ರೇವಣ್ಣ ವಿರುದ್ಧ ಅಥವಾ ಪ್ರಜ್ವಲ್ ರೇವಣ್ಣ ಸೋತ್ರೆ ಲಾಭ ಯಾರಿಗಾಗತ್ತೆ?
ಹ್ಞೂ <laughs> ಕಾಂಗ್ರೆಸ್ಗೆ.
ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗುತ್ತೆ.
ಹ್ಞೂ
ಸೊ ನ್ಯಾಚುರಲಿ ನನಗೇನು ಇದರಲ್ಲಿ ಭಾಳ ತನಿಖೆ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಹ್ಞೂ
ಕಾಂಗ್ರೆಸ್ ಪಕ್ಷದಿಂದಲೇ ಯಾರಾದರೂ ಒಬ್ಬರು ಈ ಆಡಿಯೋ ವಿಡಿಯೋ ರಿಲೀಸ್ನ ಹಿಂದ್ಗಡೆ ಇದ್ದಾರೆ ಅಂತಕ್ಕಂಥದ್ರ ಬಗ್ಗೆ ತುಂಬ ಏನು ರಾಕೆಟ್ ಸೈನ್ಸ್ ಬೇಕಾಗಿಲ್ಲ.
ರೈಟ್.
ಆದರೆ ಕಾನೂನು ಸಾಕ್ಷ್ಯಗಳನ್ನು ಕೇಳುತ್ತೆ.
ಹ್ಞೂ ನಿಜ.
ಹೀಗಾಗಿ ಯಾರು ರಿಲೀಸ್ ಮಾಡಿದರು ಅಂತಕ್ಕಂಥದ್ರ ಬಗ್ಗೆ ಒಂದು ದೊಡ್ಡ ಕುತೂಹಲ ಇದೆ. ಈಗ ದೇವರಾಜೇಗೌಡರನ್ನು ಒಳಗೆ ಹಾಕಲಾಗಿದೆ.
ಹ್ಞೂ ಹ್ಞೂ
ದೇವರಾಜೇಗೌಡರ ಕಡೆಯವರು ಯಾರೋ ಶಿವರಾಮೇಗೌಡರ ಜೊತೆಗಿನ ಆಡಿಯೋವನ್ನು ರಿಲೀಸ್ ಮಾಡ್ತಾ ಇದ್ದಾರೆ.
ಹ್ಞೂ
ಆದರೆ ದೇವರಾಜೇಗೌಡರು ಏನು ಹೇಳ್ತಿದ್ದಾರೆ ಅಂತಂದರೆ, ನನ್ನ ಬಳಿ ಇರ್ತಕ್ಕಂಥ ದೃಶ್ಯಗಳು ಇವಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಹ್ಞೂ
ಹಾಗಿದ್ದಲ್ಲಿ ಆ ದೃಶ್ಯಗಳನ್ನು ಯಾರು ರಿಲೀಸ್ ಮಾಡಿದರು?
ಎಸ್.
ಅವ್ರೇನು ಹೇಳ್ತಿದ್ದಾರೆ, ಕೆಲ ದೃಶ್ಯಗಳನ್ನು ಅದರಲ್ಲಿ ಮಿಕ್ಸ್ ಮಾಡಲಾಗಿದೆ, ಎಡಿಟ್ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ.
ಹ್ಞೂ
ಯಾಕೆ ನನಗನ್ಸುತ್ತೆ ಇದು ಎಲ್ಲವೂ ಕೂಡ ಸರಿ, ಇದು ಪಬ್ಲಿಕ್ ಡೊಮೇನಲ್ಲಿ ಬರ್ತಾ ಇದೆ ಹೊಸ ಹೊಸ ಮಾಹಿತಿಗಳು.
ಹ್ಞೂ
But SIT court monitored SIT ತನಿಖೆ ನಡೆದಾಗ ಮಾತ್ರ ನೀವು ಎಲ್ಲ ಹಂತಗಳಲ್ಲಿ ಏನೇನು ನಡೀತು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಬಹಿರಂಗಗೊಳ್ಳುತ್ತೆ.
S ರೈಟ್.
ಯಾಕಂದರೆ ಕಾನೂನಿನ ಪ್ರಕಾರ ಈ ರೀತಿಯ ಖಾಸಗಿ ಕ್ಷಣಗಳನ್ನು ಪಬ್ಲಿಕ್ ಡೊಮೇನಿಗೆ ಬಿಡತಕ್ಕಂಥದ್ದು ಕೂಡ ಅಪರಾಧ.
ಎಸ್, ನಿಜ. ರೆಕಾರ್ಡ್ ಮಾಡೋದ್ರಷ್ಟೇ ಅದನ್ನು ರಿಲೀಸ್ ಮಾಡೋದು ಅಪರಾಧ ಆಗುತ್ತೆ.
ಅದರಲ್ಲಿ ಅಂದರೆ ನನಗನ್ಸುವ ಪ್ರಕಾರ ಮಹಿಳೆಯ ಘನತೆಯ ಪ್ರಶ್ನೆಯು ಕೂಡ ಅದರಲ್ಲಿ ಇರುವಾಗ ಈ ಪ್ರಕರಣದಲ್ಲಿ ಪ್ರಜ್ವಲ್ ಬಿಟ್ಬಿಡಿ, ಬೇರೆ ಪ್ರಕರಣದಲ್ಲಿ ಪುರುಷನ ಖಾಸಗಿ ಕ್ಷಣಗಳನ್ನು ಕೂಡ ನೀವು ಬಹಿರಂಗ, ಯಾರೇ ಇರಲಿ, ಪುರುಷ ಇರಲಿ ಮಹಿಳೆ ಇರಲಿ, ಅವರ ಖಾಸಗಿ ಕ್ಷಣಗಳನ್ನು ಬಹಿರಂಗಗೊಳಿಸ್ಕೂಡುದು if they are involved consensually.
ಹ್ಞೂ ಹ್ಞೂ ರೈಟ್. Yes yes correct. ಹ್ಞೂ
ಆ ಸಂದರ್ಭದಲ್ಲಿ ಈ ದೃಶ್ಯಗಳು ಏನು ಬಹಿರಂಗಗೊಂಡಿವೆ, ಇವುಗಳ ಬಗ್ಗೆ SIT court ಸರ್ಕಾರಿ ಮಾನಿಟರ್ಡ್ SIT ತನಿಖೆ ಹೇಗೆ ನಡೆದಿದೆ ಅಂತಕ್ಕಂಥದ್ದನ್ನು ಕಳೆದ 15 ದಿನಗಳಿಂದ ನಾವು ನೋಡ್ತಾ ಇದ್ದೀವಿ.
ಎಸ್
ದೇವರಾಜೇಗೌಡರು ಏನೋ ಆರೋಪ ಮಾಡಿದರು, ದೇವರಾಜೇಗೌಡರನ್ನು ಬಂಧನಕ್ಕೊಳಪಡಿಸಿದ್ರು.
ಎಸ್
ಈ ರೀತಿ ತನಿಖೆ ನಡೆದರೆ ನಿಮಗೆ ಜನಮಾನಸದಲ್ಲಿ ಆ ತನಿಖೆಯ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಪ್ರೂವಲ್ಲೇ ಇರಲ್ಲ, ಸ್ವೀಕಾರ
ನಿಜ ನಿಜ, ನಂಬಿಕೆ ಅಂತ ಮೂಡೋದಿಲ್ಲ. ಯಾಕಂದ್ರೆ ವೈರಲ್ ಆರೋಪ ಆರಂಭದಲ್ಲಿ ಯಾರ ಮೇಲೆ ಬಂತೋ ಅವರನ್ನ ವಿಚಾರಿಸಲೇ ಇಲ್ಲ. ಈ ಮಧ್ಯೆ ಪ್ರಜ್ವಲ್ ಅಷ್ಟೇ ಅಲ್ಲ, ಈ ಪ್ರಕರಣದಲ್ಲಿ ಪ್ರಮುಖವಾಗಿ ರೇವಣ್ಣ ಅವ್ರಿಗೂ ಕೂಡ ಬಹಳ ದೊಡ್ಡ ಸಂಕಷ್ಟ ಆಗಿರೋದು. ಅವರ ಜಾಮೀನು ಅರ್ಜಿ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ಒಂದರಲ್ಲಿ ರಿಲೀಫ್ ಸಿಕ್ತು, ಈಗ ಮತ್ತೊಂದು ಪ್ರಮುಖವಾದಂತಹ ಬೆಳವಣಿಗೆ ಇಲ್ಲಿ ತಾವಂದ್ರಿ ಈ ಪ್ರಕರಣದಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇರೋದು ರಾಜಕೀಯ ಅಂತ ಅನ್ನೋದು. ಪ್ರಜ್ವಲ್ ಅಷ್ಟೇ ಅಲ್ಲ, ರೇವಣ್ಣ ಅವರ ಮೇಲೆ ಕೂಡ ತೂಗುಗತ್ತಿ ಇದೆ ಅನ್ನೋದು.
ಅಲ್ಲ. ನನಗನ್ಸುತ್ತೆ ನೋಡಿ, ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ಬರದೆ ಈ ತನಿಖೆಗೆ ವೇಗ ಸಿಗಲ್ಲ.
ರೈಟ್.
ನೀವು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಕೊರಾಬರೇಟಿವ್ ಎವಿಡೆನ್ಸ್ಗಳನ್ನು ತೆಗೆದುಕೊಂಡು ಬಂದು ತನಿಖೆಯನ್ನು ನಡೆಸಬೇಕಾದ್ರೆ ಪ್ರಜ್ವಲ್ ರೇವಣ್ಣರನ್ನು ಭಾರತಕ್ಕೆ ಶತಾಯಗತಾಯ ಕರ್ಕೊಂಡು ಬರಬೇಕು.
ಎಸ್.
ಅದರ ಮಧ್ಯೆ ರೇವಣ್ಣರವರನ್ನು SIT ನನಗನ್ಸುತ್ತೆ SIT ತುಂಬ ತರಾತುರಿಯಲ್ಲಿ ಬಂಧನಕ್ಕೊಳಪಡಿಸಿ ಅವ್ರಿಗೆ ಬೇಲ್ ಸಿಗುವಂತೆ ಆಯಿತು.
S.
If he has done any mistake, ಶಿಕ್ಷೆ ಎಲ್ಲರಿಗೂ ಆಗಬೇಕು. ಅದರಲ್ಲಿ ರೇವಣ್ಣ ಏನು, ಪ್ರಜ್ವಲ್ ರೇವಣ್ಣ ಏನು, ಇನ್ನೊಬ್ಬರು ಎ ಯಾರು, ಬಿ ಯಾರು, ಸಿ ಯಾರು, ಎಲ್ರಿಗೂ ಕಾನೂನಿನ ಎದುರುಗಡೆ ಒಂದೇ.
ಎಸ್, ಎಲ್ಲರೂ ಒಂದೇ.
ಆದರೆ ನನಗನ್ಸುತ್ತೆ ಹೆಪ್ ಹೆಜಾರ್ಡ್ ತನಿಖೆ ಆದರೆ ಇಂಥ ಪ್ರಕರಣಗಳು ಎಷ್ಟು ಹೈಪನ್ನು ಪಡಿತವೆ ಅಷ್ಟೇ ಬೇಗ ಮರೆಮಾಚಿ ಹೋಗ್ಬಿಡ್ತವೆ.
ಎಸ್. ಎಸ್.
ನನಗೆ ಅನಿಸುವ ಪ್ರಕಾರ ಜೂನ್ 4ರ ನಂತರ ಇಡೀ ಪ್ರಕರಣದ ಔಚಿತ್ಯ ಉಳಿಯುತ್ತಾ, ಪ್ರಸ್ತುತತೆ ಉಳಿಯುತ್ತಾ, ನನಗೆ ಆಗಿರ್ತಕ್ಕಂಥ ಡೌಟ್ಗಳಿವೆ.
ಎಸ್. ಎಸ್.
ಯಾಕಂದರೆ ಸರ್ಕಾರಕ್ಕೂ ಕೂಡ ಏನು ತುಂಬ ತನಿಖೆ ನಡೆಸಿ ಯಾರಿಗೂ ಶಿಕ್ಷೆ ಕೊಡಬೇಕು ಅಂತಕ್ಕಂಥ ಏನೊಂದು ಭಾಳ ದೊಡ್ಡ ಬದ್ಧತೆ ಕಾಣಲ್ಲ.
ಎಸ್.
ಚುನಾವಣೆ ಸಂದರ್ಭದಲ್ಲಿ ಬಳಸ್ಕೊಳ್ಬೇಕು ಅನ್ನುವ ಕಾರಣಕ್ಕೋಸ್ಕರ ಈ ಸಿಡಿಗಳು ಹೊರಗಡೆ ಬಂದವು.
ಎಸ್, ಇದು ಆರೋಪ ಅಷ್ಟೇ ಆಗಿ ಉಳಿದೆ, ನಿಜಕ್ಕೂ ಅಪರಾಧ ಆದಂಥ ಸಂದರ್ಭದಲ್ಲಿ ಶಿಕ್ಷೆ ಆಗಬೇಕು, ಆ ಒಂದು ಗಮನ ಕಂಡು ಬರ್ತಾ ಇಲ್ಲ. ಎಸ್, ಈಗೊಂದು
ನೋಡಿ, ಇದರಲ್ಲಿ ಪಕ್ಷ ವಿಪಕ್ಷಗಳು ಲಾಭ ನಷ್ಟ ಅವ್ರಿಗಾಗತ್ತೆ.
ರೈಟ್.
ನಿಜಕ್ಕೂ ದುರ್ಬಳಕೆ ಆದವರು ಆ ಹೆಣ್ಮಕ್ಳು.
Yes.
ಹಿಂದೆ ನಿಮ್ಗೆ ಟ್ರಾನ್ಸ್ಫರ್ ಬೇಕಾದಾಗ ದುರ್ಬಳಕೆ ಆಗಿದ್ರು ಅಂತ ಅನ್ಕೋಣ, ಅಧಿಕಾರದ ಕಾರಣದಿಂದ ದುರ್ಬಳಕೆ ಆಗಿದ್ರು ಅಂತ ಅನ್ಕೋಣ, ಯಾರ್ದೋ ಪ್ರಜ್ವಲ್ ರೇವಣ್ಣನೋ ಯಾರ್ದೋ ಬಳಿ.
Yes. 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 ರೈಟ್.
ಈಗ ಇನ್ನೊಬ್ಬರಿಗೆ ರಾಜಕೀಯ ಅಧಿಕಾರ ಬೇಕು ಅನ್ನುವ ಕಾರಣಕ್ಕೋಸ್ಕರ ಅವರ ಖಾಸಗಿ ಕ್ಷಣಗಳು ಬಹಿರಂಗಗೊಂಡದ್ದು, ಅಲ್ಲೂ ಅವ್ರ ದುರ್ಬಳಕೆ ಆಯಿತು.
Yes. Yes, ಅನ್ಯಾಯ ಪದೇ ಪದೇ ಆಗ್ತಾ ಇದೆ ಅಂತ ಅನ್ನುವಂಥದ್ದು. Yes,
What is the future of their social life? That is very important.
correct. Yes.
ರಾಜಕೀಯ ನಡೀತಾ ಇರುತ್ತೆ, ರಾಜಕೀಯಕ್ಕೋಸ್ಕರ ಇವ್ರು ಬಳಕೆ ಮಾಡ್ತಾರೆ, ಇನ್ನೊಬ್ಬರು ದುರ್ಬಳಕೆ ಮಾಡ್ತಾರೆ.
Yes.
ಬಟ್ ಅವರ ಮುಂದಿನ ಭವಿಷ್ಯ ಏನು, ಅವ್ರ ಮನೆಗಳಲ್ಲಿ ಹೆಂಗೆ ಇರಬೇಕು?
Right. Yes. Yes.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.